ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲಿಗಾದ್ರೂ ಹೋಗ್ ಬಂದ್ಬಿಟ್ರೆ ತುಂಬಾ ಸುಸ್ತಾಗ್ತಾ ಇರುತ್ತೆ, ತಲೆನೋವು ಬರ್ತಾ ಇರುತ್ತೆ, ಮೈಕೈಯೆಲ್ಲ ನೋವು ಬರ್ತಾ ಇರುತ್ತೆ, ಏನೋ ಒಂಥರ ಪಿರಿಪಿರಿ ಕಿರಿಕಿರಿ ಆಗ್ತಾ ಇರುತ್ತೆ, ಮಲಗ್ ಬಿಡೋಣ ಅನ್ಸ್ತಾ ಇರುತ್ತೆ, ಮೈಕೈ ನೋವು ಸೆಳೆತ ಎಲ್ಲ ಬರ್ತಾ ಇರುತ್ತೆ, ಅಥವಾ ಊಟ ಮಾಡಿದ್ದು ವಾಮಿಟ್ ಆಗ್ತಾ ಇರುತ್ತೆ, ವಿಪರೀತ ಏನೋ ಒಂಥರ ಘಾಸಿ ಆಗ್ತಾ ಇರುತ್ತೆ, ಅಥವಾ ಸಿಟ್ಟು ಬರ್ತಾ ಇರುತ್ತೆ. ಒಂದೊಂದ್ಸಲ ಈ ಎಲ್ಲೋ ಹೋಗ್ ಬಂದ್ರೆ ಈ ತರ ಆಗ್ತಾ ಇರುತ್ತೆ. ಮಕ್ಳಿರ್ಬೋದು, ದೊಡ್ಡೋರು ಇರ್ಬೋದು, ಕೆಲ್ಸಕ್ಕೆ ಹೋಗ್ ಬಂದಾಗಿರ್ಬೋದು, ಒಂದ್ ಫಂಕ್ಷನ್ಗೆ ಹೋಗ್ ಬಂದಾಗ್ಲಿರ್ಬೋದು, ಈ ತರ ಏನೋ ಒಂದ್ ಹೋದಾಗ ಬಂದಾಗ ಈ ತರ ಆಗ್ತಾ ಇರುತ್ತೆ. ಇನ್ನು ಎಷ್ಟು ಜನಕ್ಕೂ ಮನೇಲಿರುವಾಗ್ಲೂ ಈ ತರ ಆಗ್ತಾ ಇರುತ್ತೆ, ಯಾರೋ ಬಂದು ಹೋದ್ಮೇಲೆ ಈ ತರ ಆಗ್ತಾ ಇರುತ್ತೆ. ಒಂದೊಂದ್ಸಲ ಸಡನ್ ಆಗಿ ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದಾಗ್ಲೂ ಈ ತರದ ಸಮಸ್ಯೆಗಳು ಬರ್ತಾ ಇರುತ್ತೆ. ಇದಕ್ಕೆಲ್ಲ ಕಾರಣ ಏನು, ಯಾಕೆ ಹಿಂಗ ಆಗ್ತಾ ಇದೆ, ಕಂಡಿಡ್ಕೊಳಕ್ ಆಗೋದಿಲ್ಲ. ಸುಮ್ನೆ ಏನೋ ಒಂದು ಛೇ ಹೆಂಗ ಆಗ್ತಾ ಇದೆ ನೋಡು, ಹುಷಾರಿಲ್ದೆ ಆಗ್ತಾ ಇದೆ, ಮಾತ್ರೆ ತಗೊಂಡ್ಬಿಡೋಣ, ಸ್ವಲ್ಪ ಹೊತ್ತು ಮಲಗ್ಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಈ ತರ ಎಲ್ಲ ಆಗಿರೋದು ಯಾವ್ದೋ ದೃಷ್ಟಿ ಆಗಿರಬಹುದು, ಯಾವ್ದೋ ನೆಗೆಟಿವ್ ಎನರ್ಜಿ ಬಂದಿರ್ಬೋದು, ಮನೆಯಲ್ಲೂ ಆ ತರದ ವಾತಾವರಣ ಸೃಷ್ಟಿ ಆಗಿರ್ಬೋದು. ಇಂಥದನ್ನೆಲ್ಲವನ್ನ ದೂರ ಮಾಡ್ಕೊಳ್ಬೇಕು. ಅಥವಾ ಆಫೀಸಲ್ಲಿ ಇರ್ಬೋದು, ತುಂಬಾ ಬಿಸ್ನೆಸ್ ಡಲ್ ಆಗ್ತಾ ಇದೆ, ಏನೋ ಸಂಪಾದನೆ ಸರಿಯಾಗಿ ಆಗ್ತಾ ಇಲ್ಲ, ಏನೋ ಒಂಥರ ಅನ್ನಿಸ್ತಾ ಇದೆ, ಮನೆ ಕೂತ್ಕೊಳ್ಬೇಕು ಅಂತ ಅನ್ಸೋದಿಲ್ಲ, ಅಥವಾ ವ್ಯಾಪಾರ ವ್ಯವಹಾರ ಸರಿಯಾಗಿ ನಡೀತಾ ಇಲ್ಲ, ಆಫೀಸ್ಗೆ ಹೋದಾಗ ಕಲೀಗ್ಸ್ ಹತ್ರ ಸರಿಯಾಗಿ ಮಾತಾಡಕ್ ಆಗೋದಿಲ್ಲ, ಬಾಸ್ ಹತ್ರ ಸರಿಯಾಗಿ ಮಾತಾಡಕ್ ಆಗಲ್ಲ, ಎಲ್ಲಾ ಕಡೆನೂ ಕಿರಿಕಿರಿ ಆಗ್ತಾ ಇರುತ್ತೆ, ಕೆಲ್ಸ ಮಾಡಕ್ ಅನ್ಸೋದಿಲ್ಲ, ಮನೆಗೆ ಯಾವಾಗ ಹೋಗೋಣ ಅಂತ ಅನ್ಸುತ್ತೆ, ಅಥವಾ ಕೆಲ್ಸ ಬಿಟ್ಬಿಡ್ಬೇಕು ಅನ್ಸುತ್ತೆ, ಅಥವಾ ಕೆಲ್ಸ ಬದಲಾಯಿಸ್ಬೇಕು ಅನ್ಸ್ತಾ ಇರುತ್ತೆ, ಸಾಕಾಗ್ಬಿಟ್ಟಿದೆ ಈ ಕೆಲ್ಸ, ಎಷ್ಟ್ ಕಷ್ಟ ಪಡ್ಬೇಕು ಅಂತ ಅನ್ಸ್ತಾ ಇರುತ್ತೆ. ಕ್ಲೈಂಟ್ಸ್ ಹತ್ರ ಸರಿಯಾಗಿ ಮಾತಾಡಕ್ಕಾಗಲ್ಲ, ಕಸ್ಟಮರ್ಸ್ ಹತ್ರ ಸರಿಯಾಗಿ ಮಾತಾಡಕ್ಕಾಗಲ್ಲ, ಸಂಪಾದನೆ ಸರಿಯಾಗಿ ನಡೀತಾ ಇಲ್ಲ. ನೋಡಿ ಎಷ್ಟೊಂದು ಸಮಸ್ಯೆಗಳು ಬರ್ತಾ ಇರುತ್ತೆ. ಇದೆಲ್ಲವೂ ಸಹ ಒಬ್ಬೊಬ್ರಿಗೂ ಒಂದೊಂದ್ ತರ ಆಗ್ತಾ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದ್ ತರ ಕಷ್ಟ. ಆದ್ರೂ ಇದನ್ನ ಏನ್ ಮಾಡ್ಕೊಳ್ಬೇಕು? ಇದಕ್ಕೆ ಕಾರಣ ದೃಷ್ಟಿ ದೋಷಗಳೇ. ಒಬ್ಬರು ಯೋಚನೆ ಮಾಡ್ದಂಗೆ ಇನ್ನೊಬ್ರು ಯೋಚನೆ ಮಾಡೋದಿಲ್ಲ. ಒಬ್ರು ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದ್ರೆ ನೋಡಿ, ಈಗ ಯಾವ್ದೋ ಒಂದು ಕಸ್ಟಮರ್ ಬರ್ತಾರೆ, ಕಸ್ಟಮರ್ ಬಂದಾಗ ಒಂದು ಕಡೆ ಬಂದಾಗ ಅವ್ರು ಸಂಪಾದನೆ ಮಾಡೋದನ್ನ ನೋಡಿ, ವಾ ಎಷ್ಟು ಸಂಪಾದನೆ ಮಾಡ್ತಾ ಇದಾರೆ, ದಿನಕ್ಕೆ ಇಷ್ಟು ಸಂಪಾದನೆ ಆಗುತ್ತಾ ಅಂತ ಅನ್ಕೊಂಡ್ಬಿಡ್ತಾರೆ. ಈ ತರ ಒಂದು 10 ಜನ ಆ ಜಾಗಕ್ಕೆ ಬಂದು ಆ ರೀತಿ ಅನ್ಕೊಳ್ತಾ ಅನ್ಕೊಳ್ತಾ ಹೋಗ್ತಾ ಇದ್ರೆ ಅಲ್ಲಿ ದೃಷ್ಟಿ ಅನ್ನೋದು ಆಗಕ್ಕೆ ಶುರು ಆಗುತ್ತೆ. ಅಂದ್ರೆ ಕಣ್ಣಿನ ದೃಷ್ಟಿ, ಅವ್ರ ಮೇಲ್ನೋಟಕ್ಕೆ ಹೇಳಲ್ಲ, ಕಣ್ಣಿಂದಲೇ ಅದನ್ನ ಕಣ್ಣಿಂದಲೇ ನೋಡಿ ಅವ್ರು ಆ ರೀತಿ ಮನಸ್ಸಿನಲ್ಲಿ ಭಾವಿಸ್ತಾ ಇರ್ತಾರೆ. ಅಂದ್ಮೇಲೆ ಆ ಜಾಗಕ್ಕೆ ಅವ್ರು ಆ ರೀತಿ ಅಂದಿದ್ದು ಆ ಎನರ್ಜಿ ಅಲ್ಲಿಗೆ ಪಾಸ್ ಆಗ್ತಾ ಇರುತ್ತೆ. ನೀವ್ ಯಾವುದೇ ಜಾಗದಲ್ಲಿ ಆ ರೀತಿ ಅನ್ಕೊಂಡ್ರೆ ಅದು ಇನ್ನೊಬ್ಬರಿಗೆ ತಟ್ಟುತ್ತೆ. ಇಷ್ಟು ಸಂಪಾದನೆ ಮಾಡ್ತಾ ಇದಾರ, ಇಷ್ಟೆಲ್ಲ ಚೆನ್ನಾಗಿದಾರ, ಇಷ್ಟ ಆಗ್ತಾ ಇದೆಯಾ, ಈ ತರ ಏನಾದ್ರೂ ಒಂದ್ ಅನ್ಕೊಂಡ್ಬಿಟ್ರೆ ಅದು ಖಂಡಿತ ಇನ್ನೊಬ್ಬ ವ್ಯಕ್ತಿಗೆ ಆ ಎನರ್ಜಿ ಪಾಸ್ ಆಗಿ ಅವರ ಮೇಲೆ ಅದು ಪ್ರಭಾವ ಬೀರಿ ಅವರ ಪ್ರಭಾವಳಿ ಹಾಳಾಗ್ತಾ ಹೋಗುತ್ತೆ. ಅಂದ್ರೆ ಪ್ರಭಾವಳಿ ಅಂತಂದ್ರೆ ಆರ ಅಂತ ಹೇಳ್ತೀವಿ. ಆ ದೇಹದ ಆರ ಯಾಕಂದ್ರೆ ಈ ದೇಹ ಪಂಚಕೋಶಗಳಿಂದ ಆಗಿರ್ತಕ್ಕಂಥದ್ದು. ಆ ಪ್ರಭಾವಳಿ ಬದಲಾಗಿ ಅಲ್ಲಿ ಹೋಲ್ಸ್ ಆದಾಗ, ಬ್ಲಾಕೇಜಸ್ ಅನ್ನೋದು ಬಂದಾಗ, ಟಾಕ್ಸಿನ್ಸ್ ಅನ್ನೋದು ಒಳಗಡೆ ತುಂಬಿಕೊಂಡಾಗ, ಅದ್ರ ಗೊತ್ತಿಲ್ದೇನೂ ಸಹ ಅದ್ರ ಪ್ರಭಾವಕ್ಕೆ ಅವ್ರು ಒಳಗಾಗ್ತಾ ಇರ್ತಾರೆ. ಯಾಕಂದ್ರೆ ಆ ವ್ಯಕ್ತಿಯ ಬ್ಯಾಡ್ ಎನರ್ಜಿ ಅಷ್ಟೇ ಇರುತ್ತೆ. ಅಥವಾ ಒಂದು ವ್ಯಕ್ತಿ ಡ್ರೆಸ್ ಚೆನ್ನಾಗಿ ಮಾಡ್ಕೊಂಡಾಗ, ಒಂದು ಹಾಡು ಚೆನ್ನಾಗಿ ಹೇಳಿದಾಗ, ಒಂದು ಡ್ಯಾನ್ಸ್ ಚೆನ್ನಾಗಿ ಮಾಡಿದಾಗ, ಒಂದು ಭಾಷಣವನ್ನ ಚೆನ್ನಾಗಿ ಮಾಡಿದಾಗ, ಒಂದು ಯಾವ್ದಾದ್ರು ಒಂದು ಫಂಕ್ಷನ್ ಅಲ್ಲಿ ನಾಯಕತ್ವದ ಒಂದು ಗುಣಗಳಿಂದ ಆ ಒಂದು ಕಾರ್ಯವನ್ನ ಸುಸೂತ್ರವಾಗಿ ಮಾಡಿದಾಗ, ಯಾವುದನ್ನು ಸಹಿಸ್ಕೊಳಕ್ ಎಷ್ಟೋ ಜನಕ್ಕೆ ಆಗೋದೇ ಇಲ್ಲ. ಸಹಿಸ್ಕೊಳಕ್ ಆಗೋದಿಲ್ಲ ಅನ್ನೋದಕ್ಕಿಂತ, ಓ ಇಷ್ಟ್ ಚೆನ್ನಾಗ್ ಮಾಡ್ಬಿಟ್ರು, ಇಷ್ಟ್ ಚೆನ್ನಾಗಿದ್ದಾರೆ, ಇಷ್ಟ್ ಚೆನ್ನಾಗ್ ಆಯ್ತು ಅಂತ ಕೆಲವೊಂದು ಸಲ ಮನಸ್ಸಿನಲ್ಲಿ ಅಸೂಯೆ ಭಾವದಿಂದ ಅನ್ಕೊಳ್ಳೋದು, ಅಥವಾ ನಮ್ಗೆ ಈ ತರ ಮಾಡಕ್ ಆಗ್ತಾ ಇಲ್ವಲ್ಲ ಅಂತ ಅನ್ಕೊಂಡ್ರು ಆ ಒಂದು ಇವ್ರು ಮುಂದೆ ಮುಂದಕ್ಕೆ ಹೋಗ್ತಾರೆ ಅನ್ನೋ ಭಾವದಿಂದ ಅವ್ರು ಯೋಚನೆ ಮಾಡಿದ್ರೆ ಆ ಎನರ್ಜಿ ಅವ್ರಿಗೆ ಪಾಸ್ ಆಗ್ಬಿಡುತ್ತೆ. ಆಗ ಅಂತ ಸಮಸ್ಯೆಗಳು ಬರ್ತವೆ. ಅದಕ್ಕೆ ಅತಿಯಾಗಿ ಎಲ್ಲವನ್ನ ತೋರ್ಸ್ಕೊಳ್ಳೋದನ್ನ ಬಿಡ್ಬೇಕಾಗುತ್ತೆ. ಹೇಳ್ಕೊಳ್ಳೋದಾಗ್ಲಿ ತೋರ್ಸ್ಕೊಳ್ಳೋದಾಗ್ಲಿ, ತುಂಬಾ ಜನ ಈಗ ತಮ್ಮ ಒಂದು ವೈಯಕ್ತಿಕ ಜೀವನವನ್ನೆಲ್ಲ ಇಡೀ ಸಮಾಜಕ್ಕೆ ಗೊತ್ತಾಗೋ ರೀತಿನಲ್ಲಿ ತೋರ್ಸ್ಕೊಳ್ತಾ ಇರ್ತಾರೆ. ಎಲ್ಲಾದ್ರೂ ಹೋಗಿದ್ದಾಗ್ಲಿ, ಒಂದು ಫಂಕ್ಷನ್ ಮಾಡಿದ್ದಾಗ್ಲಿ, ಒಂದೇನಾದ್ರೂ ಸಾಧಿಸಿದ್ದಾಗ್ಲಿ, ಒಂದು ಪೂಜೆ ಪುನಸ್ಕಾರ ಮಾಡಿದ್ದಾಗ್ಲಿ, ಒಂದು ಅಲಂಕಾರ ಮಾಡ್ಕೊಳ್ಳೋದಾಗ್ಲಿ, ಒಂದು ಸಂತೋಷವನ್ನ ಸಂಭ್ರಮವನ್ನ ಆಚರಣೆ ಮಾಡಿದ್ದಾಗ್ಲಿ, ಎಲ್ಲವನ್ನ ಎಲ್ಲರಿಗೂ ತೋರ್ಸೋ ತರ ಮಾಡ್ತಾ ಇದ್ದಾರೆ. ಅದನ್ನ ಅವ್ರು ವೈಯಕ್ತಿಕವಾಗಿ ಇಟ್ಕೊಳ್ದೆ ಅದರಿಂದ ಎಷ್ಟು ಸಮಸ್ಯೆಗಳು ಬರುತ್ತೆ ಅಂತ ಗೊತ್ತಾಗದೆ ಈ ತರದೆಲ್ಲ ಮಾಡ್ಕೊಂಡು ದೊಡ್ಡ ಒಂದು ನೋವಿನಲ್ಲಿ ಬದುಕ್ತಾ ಇದ್ದಾರೆ. ಇವಾಗ ಎಷ್ಟೊಂದು ಕಳ್ಕೊಳ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಆರೋಗ್ಯ ಹಾಳಾಗ್ತಾ ಇದೆ, ಸಂಬಂಧಗಳಲ್ಲಿ ಬಿರುಕು ಬರ್ತಾ ಇರುತ್ತೆ, ಕಷ್ಟಗಳು ನಷ್ಟಗಳು ತನ್ನ ತಾನಿಗೆ ಕೋರಿ ತಂದ್ಕೊಂಡಾಗ ಆಗುತ್ತೆ. ಇದೆಲ್ಲವನ್ನ ಕಡಿವಾಣ ಹಾಕಿದ್ರೆ ಆ ನೆಗೆಟಿವ್ ಎನರ್ಜಿ ಏನು ಮಾಡೋದಿಲ್ಲ. ದೃಷ್ಟಿದೋಷಗಳಿಂದ ತಪ್ಪಿಸ್ಕೊಳ್ಬೇಕು. ಈಗ ಇದಕ್ಕೆ ಸಿಂಪಲ್ ಆಗಿ ರೆಮಿಡಿ ಏನು ಅನ್ನೋದಾದ್ರೆ, ಉಪ್ಪು ಅನ್ನೋದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಮೊದಲು ನಾವು ಮಾಡ್ಬೇಕಾಗಿರೋದು ಎಲ್ಲರಿಗೂ ಆಡಂಬರದಿಂದ ನಾವು ಹೀಗೆ ಹಾಗೆ ಅಂತ ತೋರ್ಸ್ಕೊಳ್ಳೋದು, ಎಲ್ಲರ ಮುಂದೆ ತೋರ್ಸ್ಕೊಳ್ಳೋದನ್ನ ಕಡಿಮೆ ಮಾಡ್ಕೊಳ್ಬೇಕು. ಎರಡನೇದು, ಈ ಉಪ್ಪಿನಿಂದ ಆದಷ್ಟು ದೃಷ್ಟಿಯನ್ನ ನಿವಾರಿಸ್ಕೊಳ್ಬೇಕಾಗುತ್ತೆ. ಕಾಳು ಮೆಣಸು, ಉಪ್ಪು ತುಂಬಾ ಉಪಯೋಗಕ್ಕೆ ಬರ್ತಕ್ಕಂಥದ್ದು ದೃಷ್ಟಿ ದೋಷವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ. ಒಂದು ಇಡಿಯಷ್ಟು ಉಪ್ಪನ್ನ ಒಂದು ಎಡಗೈಯಲ್ಲಿ ಇಟ್ಕೊಂಡು clock wise anti clock wise ತಲೆ ಸುತ್ತ ಸುತ್ತಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಅದನ್ನ ನೋಡ್ಬಾರ್ದು. ಒಂದು ಸಲ ಆ ಉಪ್ಪಿಂದ ದೇಹಕ್ಕೆ ಆ ದೃಷ್ಟಿಯನ್ನ ನಿವಾರಿಸಿದ ಮೇಲೆ ಆ ಉಪ್ಪನ್ನ ಫ್ಲೆಶ್ ಮಾಡ್ಬೇಕಾದ್ರೆ, ಸಿಂಕಲ್ ಹಾಕ್ಬೇಕಾದ್ರೆ ಅದು ಉಪ್ಪನ್ನ ನೋಡ್ದೇನೆ ಅದ್ರಲ್ಲಿ ಹಾಕಿ, ಈಗ ಮುಖವನ್ನ ಈ ತರ ತಿರುಗಿಸಿ ಅದ್ರಲ್ಲಿ ಹಾಕಿ ನೀರನ್ನ ಬಿಟ್ಟು ಮತ್ತೆ ಅದನ್ನ ನೋಡ್ಬಾರ್ದು. ಅಥವಾ ಒಂದು ಮಗ್ಗಲ್ಲಿ ಹಾಕು, ಒಂದು ಬಕೆಟಲ್ಲಿ ಹಾಕು, ಕಲಸಿ ಅದನ್ನ ಹಾಕ್ಬೇಕು. ಹಾಕುವಾಗ ಅದನ್ನ ನೋಡೋ ಹಂಗಿಲ್ಲ.
ಈ ತರ ಮಾಡ್ಬೇಕು. ಹಾಗೆ ಮನೆಗೂ ಸಹ ಅಥವಾ ಆಫೀಸಲ್ಲಿ ಇರ್ಬೇಕಾದ್ರೆ ಎಲ್ಲಿ ವ್ಯಾಪಾರ ವ್ಯವಹಾರ ಮಾಡ್ತಿರೋ ಆ ಜಾಗದಲ್ಲೂ ಸಹ ಉಪ್ಪಿನಿಂದ ಉಪ್ಪನ್ನ ಕಲ್ಲುಪ್ಪನ್ನ ಹಿಡ್ಕೊಂಡು ಅದನ್ನ ಮನೆ ಪೂರ್ತಿ ಆ ಜಾಗದಲ್ಲೆಲ್ಲ ಸುತ್ತಾಡ್ಬೇಕು. ಆಗ ಆ ಎನರ್ಜಿ ಎಲ್ಲ ಅದಕ್ಕೆ ಬಂದಿರುತ್ತೆ. ಅದನ್ನು ಸಹ ನೋಡದೆ ಅದನ್ನು ಫ್ಲೆಶ್ ಮಾಡ್ಬೇಕು. ಹಾಕ್ಬಿಟ್ಟು ಫ್ಲೆಶ್ ಮಾಡ್ಬೇಕು, ಇಲ್ಲ ಸಿಂಕಲ್ಲಿ ಹಾಕ್ಬೇಕು, ಇಲ್ಲ ಕರಗಿಸ್ಬಿಟ್ಟು ಅದನ್ನ ಹಾಕ್ಬಿಡ್ಬೇಕು. ಅಂದ್ರೆ ಹಾಕುವಾಗ ಅದನ್ನ ನೋಡ್ಬಾರ್ದು. ನೀರನ್ನ ಬಿಟ್ಟು ಮತ್ತೆ ಆ ಕಡೆ ತಿರುಗ್ತಾ ಆ ನೀರನ್ನ ಹಾಕ್ಬಿಡ್ಬೇಕು ಕೆಳಗಡೆ. ಸೊ ಇದು ಯಾವ್ದು ಮೈ ಮೇಲೆ ಬೀಳ್ಬಾರ್ದು. ಯಾಕಂದ್ರೆ ಆ ಮತ್ತೆ ಆ ದೃಷ್ಟಿ ನೋಡಿದ ಮೇಲೆ ಆ ದೃಷ್ಟಿ ಮತ್ತೆ ಹೇಳ್ಕೊಳ್ತಾರೆ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ದೃಷ್ಟಿ ತೆಗಿಬೇಕಾದ್ರೆ ತಾಯಿ ಕೈನಲ್ಲಿ ತೆಗೆಸ್ಬಾರ್ದು. ಯಾಕಂದ್ರೆ ತಾಯಿ ತೆಗೆದಾಗ ಆ ದೃಷ್ಟಿ ಅನ್ನೋದು ಹೋಗೋದಿಲ್ಲ. ತಾಯಿದೇ ಎಷ್ಟೋ ದೃಷ್ಟಿ ಮಕ್ಕಳಿಗೆ ಹಾಕ್ತಾ ಇರುತ್ತೆ. ಹಂಗಾಗಿ ತಾಯಿಗಿಂತ ಬೇರೆಯವರು ಮಾಡೋದು ಒಳ್ಳೇದು. ಇದೆಲ್ಲಾನು ಸ್ವತಃ ಅವ್ರಿಗೆ ಅಂದ್ರೆ ಅವ್ರು ಮಾಡ್ಕೊಳ್ಳಿ, ಮಕ್ಕಳಿಗೆ ಅಂತ ಮಾಡುವಾಗ ತಾಯಿ ಇಲ್ದೆ ಬೇರೆಯವ್ರ ಕೈನಲ್ಲಿ ಮಾಡಿಸಿ ಆ ರೀತಿ ಒಂದು ಆ ತೊಂದರೆಯನ್ನ ಆ ದೃಷ್ಟಿಯನ್ನ ನಿವಾರಣೆ ಮಾಡ್ಕೊಳ್ಬಹುದು. ಹೀಗೆ ಮನೇಲಿರ್ತಕ್ಕಂಥ ದೃಷ್ಟಿಯನ್ನು ಅಥವಾ ಮೈಯಲ್ಲಿರ್ತಕ್ಕಂಥ ದೃಷ್ಟಿಯನ್ನು ಉಪ್ಪಿನಿಂದ ತೆಗೆದಾಕ್ಬೋದು, ಕಾಳು ಮೆಣಸಿಂದ ತೆಗೆದಾಕ್ಬೋದು, ಮೆಣಸಿನಕಾಯಿಂದ ತೆಗೆದಾಕ್ಬೋದು. ಹಾಗೆ ಬೂದು ಗುಂಬಳಕಾಯಿಂದ, ನಿಂಬೆ ಹಣ್ಣಿಂದನೂ ಸಹ ದೃಷ್ಟಿಯನ್ನ ನಿವಾರಿಸಿ ಹಾಕ್ಬಹುದು. ಇಷ್ಟೆಲ್ಲ ನೀವು ವಾರಕ್ಕೊಂದ್ಸಲನೋ ಅಮಾವಾಸ್ಯೆ ದಿವಸನೋ ಮಾಡ್ಕೊಂಡು ನಿಮ್ಮ ಮನೆಯನ್ನ, ನಿಮ್ಮ ದೇಹವನ್ನ ಆರೋಗ್ಯವಾಗಿಟ್ಕೊಳ್ಬಹುದು, ಸಂಬಂಧಗಳನ್ನು ಸುಧಾರಿಸ್ಕೊಳ್ಬಹುದು. ಎಷ್ಟೊಂದು ಮನೆಯಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೆ ಜಗಳಗಳು, ಸಣ್ಣ ಸಣ್ಣದಕ್ಕೆ ಆರೋಗ್ಯ ಸಮಸ್ಯೆಗಳು, ಪದೇ ಪದೇ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇರ್ತದೆ. ಅದನ್ನೆಲ್ಲವನ್ನ ನಿವಾರಣೆ ಮಾಡ್ಕೊಳ್ಬಹುದು. ಇನ್ನು ಅರ್ಚನೆ ಮಾಡಿರ್ತಕ್ಕಂಥ ಕುಂಕುಮವನ್ನ, ಸಿಂಧೂರವನ್ನ ಹಣೆಗೆ ಯಾವಾಗ್ಲೂ ಹಚ್ಕೊಳ್ಬೇಕು. ದೃಷ್ಟಿ ಆಗಬಾರ್ದು, ನಾವು ಮಾಡ್ತಕ್ಕಂಥ ಕೆಲಸಗಳೆಲ್ಲವೂ ಸುಸೂತ್ರವಾಗಿ ನಡಿಬೇಕು ಅನ್ನೋದಾದ್ರೆ ನಮ್ಮ ಪರ್ಸಲ್ಲಿ ಯಾವಾಗ್ಲೂ ಬ್ಯಾಗಲ್ಲಿ ಅಥವಾ ಕುತ್ಕೊಂಡು ವ್ಯಾಪಾರ ವ್ಯವಹಾರ ಮಾಡೋ ಜಾಗದಲ್ಲಿ ಕಾಳುಮೆಣಸು, ಲವಂಗ, ಏಲಕ್ಕಿ, ಪಚ್ಚಕರ್ಪೂರ, ಸ್ವಲ್ಪ ದೇವ್ರ ಮನೆಯಲ್ಲಿ ದೇವ್ರ ಹತ್ರ ಇರ್ತಕ್ಕಂತಹ ಅಕ್ಷತೆ, ಕುಂಕುಮ, ಬಿಲ್ವ ಪತ್ರೆ, ತುಳಸಿ ದಳ ಈ ತರದನ್ನ ಇಟ್ಕೊಳ್ಬೇಕು. ಮತ್ತೆ ಚಕ್ಕೆಯನ್ನ ಇಟ್ಕೊಳ್ಬೇಕು. ಈ ತರದನ್ನೆಲ್ಲ ಒಂದು ಪ್ರೆಸ್ಸಿಂಗ್ ಕವರಲ್ಲೋ, ಒಂದು ಪೌಚಲ್ಲೋ, ಒಂದು ಪೇಪರಲ್ಲೋ ಸುತ್ತಿ ಅದನ್ನ ಹತ್ರದಲ್ಲಿ ಇಟ್ಕೊಳ್ಬೇಕು. ಮತ್ತೆ ಯಾವತ್ತೂ ಅಷ್ಟೇ ಹೊರಗಡೆಯಿಂದ ಹೋಗಿ ಮನೆಗೆ ಬಂದ ತಕ್ಷಣ ಮನೆ ಒಳಗಡೆ ಬರೋಕ್ಕಿಂತ ಮುಂಚೆ ಕೈ ಕಾಲುಗಳನ್ನು ತೊಳ್ಕೊಂಡು ಒಳಗಡೆ ಬರ್ಬೇಕು. ಅದೇ ಚಪ್ಪಲಿ ಶೂ ಹಾಕೊಂಡು ಮನೆ ಒಳಗಡೆ ಬರಬಾರ್ದು. ಅದು ಆಚೆನೇ ಬಿಚ್ಚಿಟ್ಟು ಕೈ ಕಾಲುಗಳನ್ನು ತೊಳೆದು ಒಳಗಡೆ ಬಂದ್ರೆ ಹೊರಗಡೆ ಇರ್ತಕ್ಕಂಥ ಯಾವ ಒಂದು ನೆಗೆಟಿವ್ ಎನರ್ಜಿಗಳು ಮನೆ ಒಳಗಡೆ ಬರೋದಿಲ್ಲ, ಅದು ಅಲ್ಲೇ ದೂರ ಆಗ್ಬಿಡುತ್ತೆ. ಇನ್ನು ಉಪ್ಪಾಕಿ ಕಾಲುಗಳನ್ನ ತೊಳ್ಕೊಂಡ್ರಂತೂ ಇನ್ನೂ ಒಳ್ಳೇದು, ತುಂಬಾ ಒಳ್ಳೇದು. ಮೊದಲೇ ಮನೇಲಿರ್ತಕ್ಕಂಥವ್ರಿಗೆ ಹೇಳಿ ಅವ್ರು ಬರೋಷ್ಟೊತ್ತಿಗೆ ಉಪ್ಪು ನೀರನ್ನ ಇಡೋದು, ಅಥವಾ ಉಪ್ಪು ಇಟ್ಕೊಂಡಿರ್ತಕ್ಕಂಥದ್ದು, ಅಥವಾ ಕೈಕಾಲು ತೊಳ್ಕೊಂಡ್ ಬರ್ತಕ್ಕಂಥದ್ದು ಮಾಡಿದ್ದೆ ಆದ್ರೆ ಎಲ್ಲ ನೆಗೆಟಿವಿಟಿನ ದೂರ ಮಾಡ್ಬಹುದು. ಮತ್ತೆ ಬಂದಿದ ತಕ್ಷಣ ಕೈಕಾಲು ಮುಖ ತೊಳೆದಿದ ತಕ್ಷಣ ಮನೆ ದೇವರ ಒಂದು ನಾಮ ಜಪವನ್ನು ಮಾಡೋದನ್ನ ಮರಿಬಾರ್ದು.
ಈಗ ಆಚೆ ನಾವು ಕೈಕಾಲು ತೊಳ್ಕೊಂಡು ಬರಕ್ಕಾಗಲ್ಲ, ನಾವು ಅಪಾರ್ಟ್ಮೆಂಟ್ ಅಲ್ಲಿ ಇದೀವಿ, ಬೇರೆ ಬೇರೆ ರೀತಿನಲ್ಲಿ ನಮ್ಗೆ ಅನುಕೂಲಗಳಿಲ್ಲ ಅಂತಂದ್ರೆ ಮನೆ ಒಳಗಡೆ ಬಂದ್ಮೇಲೆ ಕೈಕಾಲು ಮುಖ ತೊಳ್ಕೊಂಡು ನಾಮ ಜಪವನ್ನು ಮಾಡ್ತಾ ಒಂದು ಬಕೆಟಲ್ಲಿ ಉಪ್ಪನ್ನು ಹಾಕ್ತಾ ಅದ್ರಲ್ಲಿ ಕಾಲನ್ನ ಇಡ್ತಾ ನಾಮ ಜಪವನ್ನ ಮಾಡ್ತೀವಿ. ಇಷ್ಟೊಂದು ವಿಧಾನಗಳನ್ನ ತಿಳಿಸ್ಕೊಟ್ಟಿದ್ವಿ. ನಿಮ್ಗೆ ಯಾವ್ದು ಸರಿ ಅನ್ಸುತ್ತೆ, ಯಾವ್ದು ಮಾಡ್ಬೇಕು ಅನ್ಸುತ್ತೆ, ಯಾವ್ದು ಸುಲಭ ಅನ್ಸುತ್ತೋ, ಯಾವ ಒಂದು ತೊಂದರೆ ಆಗ್ತಾ ಇದೋ ಅದನ್ನ ಕೇಳ್ಕೊಂಡಿದ್ದೀರಾ, ತಿಳ್ಕೊಂಡಿದ್ದೀರಾ, ಅದರಂತೆ ಮಾಡಿ ನಿಮ್ಮಲ್ಲಿರ್ತಕ್ಕಂಥ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಳಿ. ಯಾಕಂದ್ರೆ ಇದೆಲ್ಲ ಸುಲಭವಾಗಿ ರೂಪಾಯಿ ಖರ್ಚಿಲ್ಲದೆ ಮಾಡ್ಕೊಳ್ತಕ್ಕಂಥದ್ದು. ಬರೀ ನೋವು ಅಥವಾ ಏನೋ ಆಗ್ತಾ ಇದೆ ಅಂತ ಅನ್ಕೊಳ್ಳೋದಕ್ಕಿಂತ ಈ ತರದೆಲ್ಲ ಮಾಡಿ ನೋಡ್ಕೊಳ್ಳಿ. ಈ ತರದ್ ಆಗದೆ ಇರೋ ರೀತಿನಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನು ಸಹ ಕಲ್ತ್ಕೊಳ್ಳಿ. ಅದ್ರ ಜೊತೆಗೆ ಈ ತರ ಕ್ರಿಸ್ಟಲ್ಸ್ ಎಲ್ಲವೂ ಸಹ ಹಾಕೊಳ್ಬೋದು. ಈ ದೃಷ್ಟಿ ದೋಷಗಳ ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಟೈಗರ್ ಇರ್ಬೋದು, ಮಿಕ್ಸು ಬ್ರಾಸ್ಲೆಟ್ ಇರ್ಬೋದು, ಅಥವಾ ಈ ತರ ಸ್ಫಟಿಕದ ಇರ್ಬೋದು, ಈ ತರದ್ದು, ಮತ್ತೆ ಈ ಆರೋಗ್ಯಕ್ಕೋಸ್ಕರ ಈ ಗ್ರೀನ್ ಬ್ರಾಸ್ಲೆಟ್ ಇರ್ಬೋದು. ಇದನ್ನ ಯಾವ್ದಾದ್ರು ಒಂದು ನೋಡ್ಕೊಂಡು ತಗೊಂಡು ಹಾಕೊಳ್ಳೋದ್ರಿಂದನೂ ಸಹ ಈ ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡ್ಕೋಬಹುದು. ಸುಮಾರು ತರದ್ದು ಬ್ರೇಸ್ಲೆಟ್ಸ್ ಇರುತ್ತೆ, ಸುಮಾರು ತರದ ಒಂದು ಟಂಬಲ್ಸ್ ಇರುತ್ತೆ, ಸ್ಟೋನ್ಸ್ ಇರುತ್ತೆ, ಬೇರೆ ಬೇರೆ ವಿಧಾನಗಳಲ್ಲಿರುತ್ತೆ, ಪೆಂಡೆಂಟ್ಗಳಿರುತ್ತೆ. ಅಂಥದ್ದೆಲ್ಲವನ್ನ ಒಳ್ಳೇದನ್ನ ಎನರ್ಜೈಸ್ ಆಗಿರ್ತಕ್ಕಂಥದ್ದನ್ನ ಹಾಕೊಂಡಾಗ ಮಾತ್ರ ಅದಕ್ಕೆ ಒಳ್ಳೆ ಫಲ ಸಿಗ್ತಕ್ಕಂಥದ್ದು. ಅಂಥದ್ದನ್ನು ಸಹ ನೀವು ಹಾಕೊಂಡು ಈ ದೃಷ್ಟಿ ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೋದು. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.